ಸ್ನೇಹಿತರೆ, ಗುಡ್ ಮಾರ್ನಿಂಗ್. ನೋಡಿ, ಇಲ್ಲಿ ಕಾಣಿಸ್ತಿರೋಂಥ ಪ್ರಾಪರ್ಟಿ ಒಂದು ಎಕರೆ. ಇದಕ್ಕೆ ಈ ಥರ ರಸ್ತೆ ಇದಕ್ಕೆ ನೋಡು, ಒಂದು ಲೈನು, ಎರಡು ಲೈನು ಮತ್ತು ಮೂರು ಲೈನು ತೆಂಗು. ಸೂಪರ್ ಇದೆ ತೋಟ ಮಾತ್ರ. ಇದೆಲ್ಲ ಒಳ್ಳೆ ವಾಟರ್ ಸೋರ್ಸ್ ಇದೆ. ಎಲ್ಲ ಹದ್ದುಬಸ್ತಾಗಿ ಕ್ಲಿಯರ್ ಆಗಿದೆ. ವಿಭಾಗ ಪತ್ರ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ದಾಖಲಾತಿ ಇರೋಂಥ ಜಮೀನಿದು. ಒಟ್ಟು ಒಂದು ಅರವತ್ತರಿಂದ ಎಪ್ಪತ್ತು ತೆಂಗು ಬರುತ್ತೆ. ಸೂಪರ್ ಐತೆ ಪ್ರಾಪರ್ಟಿ ಮಾತ್ರ. ನೋಡಿ, ತೆಂಗುಗಳಲ್ಲಿ ಏಯ್ಟಲ್ಲಿದೆ. ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಗಿದೆ. ನೋಡಿ, ವಾಟರ್ ನೋಡಿ, ಇಲ್ಲಿ ಚಾನಲ್ ರಸ್ತೆ ನೀರು ಬರ್ತಾಯಿದೆ ಜಮೀನಿಗೆ. ಚಾನಲ್ ಸಹ ಇಲ್ಲಿಗೆ ಅಟ್ಯಾಚ್ ಆಗುತ್ತೆ. ವರ್ಷದಲ್ಲಿ ಒಂದು ನಾಲ್ಕರಿಂದ ಐದು ತಿಂಗಳು ಚಾನಲ್ ನೀರು ಬರುತ್ತೆ. ಸಾಯಿಲ್ ಬಂದು ಪ್ಯೂರ್ ರೆಡ್ ಸಾಯಿಲು, ಕೆಂಪು ಮಣ್ಣು. ನೋಡಿ, ಈ ಥರ ಇದೆ ಸಾಯಿಲು. ಇದು ಡಾಂಬರ್ ರೋಡಿಂದ ಒಂದು ಮುಕ್ಕಾಲು ಕಿಲೋಮೀಟ್ರ್ ಮೇಲೆ ಆಗುತ್ತೆ. ಸೂಪರ್ ಐತೆ ಜಾಗ.